ನಮಸ್ತೆ ಎಲ್ಲರಿಗೂ, HealingCosmicsRay YouTube ಚಾನಲ್ಗೆ ಸ್ವಾಗತ. ನನ್ನ ಹೆಸರು Doctor Varunika G N, Ayurvedic doctor, Reiki master, Vedic numerology consultant, crystal healer, numero vastu consultant, colour therapist ಮತ್ತು ಟ್ಯಾರಟ್ ಕಾರ್ಡ್ ರೀಡರ್.
ನಮಸ್ತೆ ಎಲ್ಲರಿಗೂ, HealingCosmicsRay ಚಾನೆಲ್ಗೆ ಸ್ವಾಗತ. ಸೊ ಇವತ್ತಿನ ಒಂದು ಟಾಪಿಕ್ ಬಂದ್ಬಿಟ್ಟು ನಿಮ್ಮ ಒಂದು ಡೇಟ್ ಆಫ್ ಬರ್ತ್ ಪ್ರಕಾರ ಕರೆಂಟ್ ಸಿಚುವೇಶನ್ಗೆ ಏನೆಲ್ಲ ಮೆಸೇಜಸ್ ಇದೆ ಅಂತ ಅನ್ನೋದು ಆಗಿರುತ್ತೆ. ಸೊ ನಿಮ್ದು ಡೇಟ್ ಆಫ್ ಬರ್ತ್ ಏನಾದರೂ ಒಂದು, ಹತ್ತು, ಹತ್ತೊಂಬತ್ತು ಮತ್ತೆ ಇಪ್ಪತ್ತೆಂಟು ಏನಾದರೂ ಆಗಿದ್ರೆ ನಿಮ್ಮ ಒಂದು ಡೇಟ್ ಆಫ್ ಬರ್ತ್ ಪ್ರಕಾರ ಏನೆಲ್ಲ ಒಂದು ಕರೆಂಟ್ ಸಿಚುವೇಶನ್ಗೆ ಏನೆಲ್ಲ ಯೂನಿವರ್ಸ್ ಕಡೆಯಿಂದ ಏನೆಲ್ಲ ಮೆಸೇಜಸ್ ಇದೆ ಅಂತ ಹೇಳ್ಬಿಟ್ಟು ಆಗಿರುತ್ತೆ. ಆ್ಯಂಡ್ ಕೊನೆ ತನಕ ನೋಡಿ, ನಿಮಗೆ ಒಂದು ಸ್ಪೆಷಲ್ ಆಗಿರುವಂತಹ ಒಂದು ಅನೌನ್ಸ್ಮೆಂಟ್ ಇದೆ. ಆ್ಯಂಡ್ ಕಾರ್ಡ್ನ ತೆಗೆಯೋಣ. ಸೊ ಯೂಶ್ವಲಿ ನಿಮ್ಮ ಒಂದು ಡೇಟ್ ಆಫ್ ಬರ್ತಲ್ಲೇ ಒಂದು ಪವರ್ ಜಾಸ್ತಿ ಇರುತ್ತೆ ಹೇಳಬೇಕು ಅಂತ ಅಂದ್ರೆ. ಅಂದ್ರೆ ಒನ್ ಅಂತಂದ್ರೆ ನಾವು ಒಂದು ಪ್ಲಾನೆಟ್ಗೆ ನಾವು ರೆಪ್ರೆಸೆಂಟ್ ಮಾಡಿದ್ರೆ, ಅಂದ್ರೆ ಒನ್ ನಂಬರ್ ರೆಪ್ರೆಸೆಂಟ್ ಏನ್ ಮಾಡುತ್ತೆ ಅಂತಂದ್ರೆ ಸೂರ್ಯನನ್ನ ರೆಪ್ರೆಸೆಂಟ್ ಮಾಡುತ್ತೆ. ಅಂದ್ರೆ ಆ ಸನ್ಗೆ ನಾವು ಹೋಲಿಸ್ತೀವಿ. ಅಂಡ್ ನೀವು ಆಲ್ರೆಡಿ ಬಾರ್ನ್ ಲೀಡರ್ಸ್ ಇರ್ತೀರಾ. ಅಂಡ್ ನಿಮ್ಗೆ ನಿಮ್ದೇ ಆದಂತಹ ಒಂದು ಲೀಡರ್ಸ್ ಕ್ವಾಲಿಟೀಸ್ ತುಂಬಾನೇ ಇರುತ್ತೆ. ಅಂಡ್ ರಾಜನ್ ತರ ಯಾವ ರೀತಿ ಬದುಕಬೇಕು ಅಂತ ಹೇಳ್ಬಿಟ್ಟು ಇಷ್ಟಪಡ್ತೀರೋ ಆಲ್ರೆಡಿ ಆ ಕ್ವಾಲಿಟೀಸ್ ಆಗಿರ್ಬೋದು, ಅದ್ರ ಕಡೆ ಗಮನ ಕೊಡೋದಾಗಿರ್ಬೋದು, ಅಂಡ್ ಲೀಡರ್ ಆಗಿ ನೀವು ಆ ಇರ್ಲಿಕ್ಕೆ ಇಷ್ಟಪಡ್ತೀರಾ ಎಲ್ಲ ಒಂದು ಏರಿಯಾದಲ್ಲಿ. ಓಕೆ, ಸೊ ನೋಡೋಣ ಏನೆಲ್ಲ ಮೆಸೇಜಸ್ ಇದೆ ನಿಮ್ಮ ಒಂದು ಕರೆಂಟ್ ಸಿಚುವೇಶನ್ಗೆ ಏನೆಲ್ಲ ಮೆಸೇಜಸ್ ಇದೆ ಅಂತ ಹೇಳ್ಬಿಟ್ಟು. Thank you, thank you so much. Leadership, wow. ನಾನು ಹೇಳ್ದೆ ನಿಮ್ದು ಒನ್ ನಂಬರ್ ಅಂತ ಅಂದ್ರೇನೆ ಲೀಡರ್ಶಿಪ್ ಅಂತ ಹೇಳ್ಬಿಟ್ಟು ಒಂದು ಕ್ವಾಲಿಟೀಸ್ ಇರುತ್ತೆ. ಸೇಮ್ ನಂಬರ್ ಒನ್ ಅಲ್ಲಿ ಲೀಡರ್ಶಿಪ್ ಅಂತ ಹೇಳ್ಬಿಟ್ಟು ಫಸ್ಟ್ ಕಾರ್ಡೇ ಬಂದಿದೆ. ಓಕೆ, ಸೊ ಲೀಡರ್ಶಿಪ್ ಕ್ವಾಲಿಟಿಯಲ್ಲಿ ನಾನು ಇನ್ನೂ ಡೀಟೇಲ್ ಆಗಿ ನಿಮ್ಗೆ ಹೇಳ್ಬೇಕು ಅಂತ ಅಂದ್ರೆ, ಸೊ ಆಲ್ರೆಡಿ ನಿಮ್ಗೆ ಆ ಒಂದು ಕ್ವಾಲಿಟಿ ಇದೆ. ನಂಬರ್ ಡೇಟ್ ಆಫ್ ಬರ್ತ್ ಅಲ್ಲಿ ಯಾರೆಲ್ಲ ಹುಟ್ಟಿದೀರಾ ಅಂದ್ರೆ ಯಾವುದೇ ಮಂತ್ ಆದ್ರೂ ಪರವಾಗಿಲ್ಲ ಇದ್ರಲ್ಲಿ, ಆದ್ರೆ ಡೇಟ್ ಆಫ್ ಬರ್ತ್ ಆ ಒಂದು, ಹತ್ತು, ಹತ್ತೊಂಬತ್ತು ಅಥವಾ ಇಪ್ಪತ್ತೆಂಟು ಈ ರೀತಿ ಆಗಿರ್ಬೇಕು. ಅಂಡ್ ಆ ಅದ್ರಲ್ಲಿ ಆಲ್ರೆಡಿ ನಿಮ್ಗಿರುತ್ತೆ ಲೀಡರ್ಶಿಪ್ ಕ್ವಾಲಿಟೀಸ್ ಇರುತ್ತೆ. ಬಟ್ ಸಮ್ ಟೈಮ್ಸ್ ಏನಾಗುತ್ತೆ ಅಂತ ಅಂದ್ರೆ ನಿಮ್ಗೆ ಬೇಕಾಗಿರುವಂತಹ ಒಂದು ಆ ಒಂದು ರೆಸ್ಪೆಕ್ಟ್ ಅಂತ ಅನ್ನೋದು ಏನಾದ್ರೂ ಸಿಗ್ತಾ ಇಲ್ಲ ಅಂತ ಅಂದ್ರೆ ನೀವು ಲೀಡರ್ಶಿಪ್ ಕ್ವಾಲಿಟಿನ ನೀವು ಬೆಳೆಸ್ಕೋಬೇಕು ಅಂತ ಹೇಳ್ಬಿಟ್ಟು ಒಂದು ಮೆಸೇಜಸ್ ಇಲ್ಲಿ ತೋರಿಸ್ತಾ ಇದೆ. ಫಸ್ಟ್ ಕಾರ್ಡೇ ಲೀಡರ್ಶಿಪ್ ಅಂತ. Okay, thank you.
Thank you so much. Thank you. Okay, two cards, the Hermit card and Five of Swords. Okay, the Page of Swords. Okay, the Lovers card. Okay, Ten of Swords and Eight of Wands. Okay, so ಇಲ್ಲಿ ನಿಮ್ಮ ಒಂದು ಕರೆಂಟ್ ಸಿಚುವೇಶನ್ಗೆ ನಾನು ಮಾತಾಡೋದಾದ್ರೆ ನಿಮ್ಗೆ ಯಾವುದೋ ಒಂದ್ರಲ್ಲಿ ನಿಮ್ಗೆ ಫ್ರೀಡಮ್ ಬೇಕು ಅಂತ ಹೇಳ್ಬಿಟ್ಟು ನೀವು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಾ. ಆ್ಯಂಡ್ ಇಲ್ಲಿ ಜಾಸ್ತಿ ಇಲ್ಲಿ ನೋಡ್ತಾ ಇರೋದು ಒಂದು Spirituality ಯಲ್ಲಿ ನಿಮ್ಗೆ ಆ ಒಂದು ಕನೆಕ್ಷನ್ ಬೇಕು ಅಂತ ಹೇಳ್ಬಿಟ್ಟು ತುಂಬಾ ಜನ ಇಲ್ಲಿ ಟ್ರೈ ಮಾಡ್ತಾ ಇದ್ದೀರಾ. ಅದ್ರದ್ದೇ ಆದಂತಹ ಬುಕ್ಗಳನ್ನ ಓದೋದನ್ನ ನೀವು ಆಲ್ರೆಡಿ ಸ್ಟಾರ್ಟ್ ಮಾಡಿದ್ದೀರಾ. ಅಂಡ್ ಆ ಥರದಲ್ಲಿ Spirituality ಯಲ್ಲಿ ಏನಾದ್ರೂ ಡೌಟ್ಸ್ ಏನಾದ್ರೂ ಇತ್ತು ಅಂದ್ರೆ ಯಾವ ಪಾತ್ವೆಯಲ್ಲಿ ಹೋಗಕ್ ಆಗ್ತಾ ಇಲ್ಲ, ಅಥವಾ ನನ್ಗೆ ಯಾರಾದ್ರೂ ಗುರು ಸಿಗ್ತಾರಾ, ಆ ಥರದಲ್ಲಿ ಏನಾದ್ರೂ ಎನಿ ಟಾಪಿಕ್ Spirituality ಅಂತಾನೆ ಇಲ್ಲಿ ನನ್ಗೆ ರೆಸೊನೇಟ್ ಆಗ್ತಾ ಇಲ್ಲ. First preference spirituality, other than this ಇದು ಬಿಟ್ಟು ಬೇರೆ ಏನಾದ್ರೂ ನಿಮ್ಮ ಒಂದು ಕಡೆ ಆ ಒಂದು ಗೋಲ್ ಅಂತ ಹೇಳ್ತೀವಲ್ಲ, ಗುರಿ ಅಂತ ಹೇಳ್ತೀವಲ್ಲ, ಆ ಗುರಿಯ ಕಡೆ ನಿಮ್ಗೆ ಬೇಕಾಗಿರುವಂತಹ ಒಂದು ಆಲ್ರೆಡಿ ನೀವು ಸ್ಟಾರ್ಟ್ ಮಾಡಿದೀರಾ ಬುಕ್ ಅನ್ನ ಓದ್ಲಿಕ್ಕೆ, ಕೆಲವೊಂದನ್ನ ಕೋರ್ಸ್ಗಳನ್ನ ಮಾಡ್ಕೊಂಡಿದ್ದೀರಾ, ಅದ್ರಲ್ಲೇ ನೀವು ಮುಂದೆ ಬರ್ಬೇಕು. ಅಂಡ್ ಆ ಒಂದು ಟಾಪಿಕ್ ಅಲ್ಲಿ ಏನ್ ನೀವು ಇಷ್ಟಪಟ್ಟಿರುವಂತಹ ಒಂದು ಟಾಪಿಕ್ ಅಲ್ಲಿ ನೀವು ಲೀಡರ್ಶಿಪ್ ಅನ್ನ ತಗೋಬೇಕು ಅಂಡ್ ಜನ ರೆಕಗ್ನೈಸ್ ಮಾಡ್ಬೇಕು ಅಂತ ಹೇಳ್ಬಿಟ್ಟು ನಿಮ್ದು ಒಂದು ಇನ್ಸೈಡ್ ಅಲ್ಲಿ ತುಂಬಾನೇ ಆಸೆ ಇರುವಂತದ್ದು. ಓಕೆ, ಬಟ್ ಪ್ರೆಸೆಂಟ್ ಅಲ್ಲಿ ಏನಾಗ್ತಿದೆ ಅಂತ ಅಂದ್ರೆ ನಿಮ್ಮ ಒಂದು ಕೆಲ್ಸಗಳು ಡಿಲೇಸ್ ಆಗ್ತಾ ಇದೆ. ಓಕೆ, ಅಂಡ್ ಅಪಾರ್ಚುನಿಟೀಸ್ ಬಂದ್ರೂ ಕೂಡ ಅದನ್ನ ನೀವು ತಗೊಂಡ್ಲಿಕ್ಕೆ ಕೆಲವೊಂದ್ಸರಿ ಏನಾಗುತ್ತೆ ಅಂತ ಅಂದ್ರೆ ಆ ಮುಂದೆ ನೋಡೋಣ ಬಿಡು, ಇನ್ನೂ ಚೆನ್ನಾಗಿರೋದ್ ಬರುತ್ತೇನೋ ಅಂತ ಹೇಳ್ಬಿಟ್ಟು ಕಾಣಿಸ್ತಾ ಆ ತರದಲ್ಲಿ ಮನ್ಸು ತೋರಿಸ್ತಾ ಇದೆ. ಓಕೆ, ಅಂಡ್ ತುಂಬಾನೇ ಯಾವ್ದೋ ಒಂದು ವಿಷಯಕ್ಕೆ ಟೆನ್ಷನ್ ಆಗಿದ್ದೀರಾ. ಅಂಡ್ ಪಕ್ಕದಲ್ಲೇ ಲವರ್ಸ್ ಕಾರ್ಡ್ ಬಂದಿರೋದ್ರಿಂದ ರೀಸೆಂಟ್ ಆಗಿ ಏನಾದ್ರೂ ಬ್ರೇಕಪ್ಸ್ ಏನಾದ್ರೂ ಆಗಿರಬಹುದು ಅಂತ ಅನ್ಸುತ್ತೆ. ಓಕೆ, ರೀಸೆಂಟ್ ಆಗಿ ಬ್ರೇಕಪ್ಸ್ ಏನಾದ್ರೂ ಆಗಿರ್ಬೋದು, ಇಲ್ಲ ಅಂತ ಅಂದ್ರೆ ಜಗಳಗಳು, ಒಂದ್ ಸಂಬಂಧದಲ್ಲಿ ಜಗಳಗಳು ಆ ತರದ್ ಏನಾದ್ರೂ ಆ ಆಕ್ಚುಲಿ ರೆಸೊನೇಟ್ ಆಗ್ತಾ ಇದೆ. ಓಕೆ, ಅಂಡ್ ಇದು ಯಾವಾಗ ಸರಿ ಹೋಗ್ಬೋದು ನಿಮ್ಮ ಒಂದು ರಿಲೇಶನ್ಶಿಪ್ ಅಲ್ಲಿ ಇಲ್ಲಿ ಕಾರ್ಡ್ ಬಂದಿರೋದ್ರಿಂದ ನಿಮ್ಮ ಒಂದು ಆ ಹಸ್ಬೆಂಡ್ ಅಂಡ್ ವೈಫ್ ಆಗಿರ್ಬೋದು, ಅಥವಾ ಫ್ರೆಂಡ್ಸ್ ಅಲ್ಲಿ ಏನಾದ್ರು ಆಗಿರ್ಬೋದು, ಅಥವಾ ಬಿಸ್ನೆಸ್ ಅಲ್ಲಿ ಏನಾದ್ರು ಪಾರ್ಟ್ನರ್ಶಿಪ್ ಅಲ್ಲಿ ಏನಾದ್ರು ಆ ಏನಾದ್ರು ಸ್ವಲ್ಪ ಏನಾದ್ರು ಜಗಳ ಆಗ್ತಾ ಇದೆ ಅಂತ ಅಂದ್ರೆ ಅದು ಯಾವಾಗ ಸರಿ ಹೋಗುತ್ತೆ ಅಂತಂದ್ರೆ within a month or two months ತಗೋಬಹುದು ಅಂತ ಅನ್ಸುತ್ತೆ. ಓಕೆ, ಬಟ್ ಟೆನ್ಷನ್ ಅಂತೂ ಇದೆ, ಯಾವುದೋ ಒಂದು ತುಂಬಾ ಒಂದು ಆ ಕಾರಣಕ್ಕೆ ನೀವು ಟೆನ್ಷನ್ ಅನ್ನ ತಗೊಂಡಿದ್ದೀರಾ. ಓಕೆ, ಸೊ ಅದು ಕೂಡ ಗೊತ್ತಾಗ್ತಿದೆ. ನೋಡೋಣ ಮತ್ತೇನ್ ಮೆಸೇಜಸ್ ಇದೆ ನಮ್ಮ ಒಂದು ಡೇಟ್ ಆಫ್ ಬರ್ತ್ ಪ್ರಕಾರ ಯೂನಿವರ್ಸ್ ಕಡೆಯಿಂದ ಏನ್ ಮೆಸೇಜಸ್ ಇದೆ ಅಂತ ಅನ್ನೋದು. Okay, thank you, thank you so much. Okay, hold the space.
ಓಕೆ, ಅಗೈನ್ ಆಗಿ ಒನ್ ನಂಬರ್ಗೆ ಯೂನಿವರ್ಸ್ ಕಡೆಯಿಂದ ಏನ್ ಮೆಸೇಜಸ್ ಇದೆ ಅವರು ಕರೆಂಟ್ ಸಿಚುವೇಶನ್ಗೆ ನೋಡೋದಾದ್ರೆ, thank you, thank you so much. Okay, trust and thrive ಅಂತ ಬಂದಿರುವಂಥದ್ದು. ಓಕೆ, ನಾನು ಹೇಳ್ದೆ ಯಾರೋ ಒಬ್ಬ ಒಬ್ಬ ಗುರುವನ್ನ ನೀವು ನೋಡ್ತಾ ಇದ್ದೀರಾ ಅಂತ ಹೇಳ್ಬಿಟ್ಟು. ಸೊ ಗುರು ಕಾರ್ಡೇ ಆಕ್ಚುಲಿ ಬಂದಿರುವಂಥದ್ದು. ಓಕೆ, ಇದು ಗುರು ಕಾರ್ಡ್ ನಿಮ್ಗೆ ಬಂದಿದೆ. ಒಂದು ಪಾತ್ವೆಯನ್ನ ತೋರಿಸ್ತಾರೆ ನಿಮ್ಮ ಒಂದು ಯಾವುದೇ ಒಂದು ಸಿಚುವೇಶನ್ ಅಲ್ಲಿ ಇದ್ರು, ಈವನ್ Spirituality ಯಲ್ಲಿ ಏನಾದ್ರೂ ತೊಂದರೆ ಆಗ್ತಾ ಇದೆ ಅಥವಾ ಈವನ್ ಮೆಟೀರಿಯಲ್ ವರ್ಲ್ಡ್ ಅಲ್ಲಿ ಅಂತ ಹೇಳ್ತೀವಿ, ಅಂದ್ರೆ ಜಾಬ್ ಅಲ್ಲಿ ಆಗಿರ್ಬೋದು ಅಥವಾ ರಿಲೇಶನ್ಶಿಪ್ ಅಲ್ಲಿ ಆಗಿರ್ಬೋದು ಅಥವಾ ಹೆಲ್ತ್ ರಿಲೇಟೆಡ್ ಪ್ರಾಬ್ಲಮ್ಸ್ ಆಗಿರ್ಬೋದು. ನಿಮ್ಮ ಒಂದು ಈ ತರ ಪ್ರಾಬ್ಲಮ್ಸ್ ಏನಾದ್ರೂ ಇತ್ತು ಅಂತ ಅಂದ್ರೆ, ಸೊ ಸ್ವಲ್ಪ ನೀವು ಆ ಅದನ್ನ ಯಾವ ರೀತಿ ಸರಿ ಮಾಡ್ಕೋಬೇಕು ಅಂತ ಹೇಳ್ಬಿಟ್ಟು ನಿಮ್ಗೆ ದಾರಿಗಳು ಕಾಣದೆ ಹೋದಾಗ ಏನ್ ಮಾಡೋದು ಅಂತಂದ್ರೆ, at least five ten minutes ನೀವು ಡೀಪ್ ಬ್ರೀತಿಂಗ್ ಅನ್ನ ಮಾಡ್ಬೋದು. ಸೊ ಅದರಿಂದನೂ ಕೂಡ ಸ್ವಲ್ಪ ನಿಮ್ಗೆ ಕ್ಲಾರಿಟಿ ಸಿಗ್ತಾ ಹೋಗುತ್ತೆ ಯಾವ ರೀತಿ ನೀವು ಮಾಡ್ಬೋದು ಅಂತ. ಟ್ರಸ್ಟ್ ಅಂಡ್ ಥ್ರೈವ್ ಅಂತ ಹೇಳ್ಬಿಟ್ಟು ಬಂದಿದೆ ಅನದರ್ ಕಾರ್ಡ್. ಇದು ಬ್ಯೂಟಿಫುಲ್ ಕಾರ್ಡ್ ಆಕ್ಚುಲಿ. ಓಕೆ, ಅಂಡ್ ನಿಮ್ಮ ಒಂದು ನಿಮ್ಮ ಮೇಲೆ ನಿಮ್ಗೆ ನಂಬಿಕೆ ಇಲ್ಲಿ ಸ್ವಲ್ಪ ಕಡಿಮೆ ಆಗಿದೆ. ಓಕೆ, ನಮ್ಮ ಮೇಲೆ ನನ್ಗೆ ಸ್ವಲ್ಪ ಕಾನ್ಫಿಡೆನ್ಸ್ ಲೆವೆಲ್ ಇಲ್ಲಿ ಕಡಿಮೆ ಆಗಿದೆ ಅಂತ ಹೇಳ್ಬಿಟ್ಟು ತೋರಿಸ್ತಾ ಇದೆ. ಓಕೆ, ಕಮೆಂಟ್ ಬಾಕ್ಸ್ ಅಲ್ಲಿ ಹಾಕಿ ನನ್ಗೆ ನನ್ಗೂ ಕೂಡ ಈ ತರ ಕಾನ್ಫಿಡೆನ್ಸ್ ಲೆವೆಲ್ ಕಡಿಮೆ ಆಗಿದೆ ಅಂದ್ರೆ ಎಸ್ ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿ. ಸೊ don't worry, ಆ ನಿಮ್ಮನ್ನ ನೀವು ಫಸ್ಟ್ ನಿಮ್ಮನ್ನ ನೀವು ಸೆಲ್ಫ್ ಕೇರ್ ಅನ್ನ ಮಾಡೋದನ್ನ ಕಲೀರಿ. ಸೆಲ್ಫ್ ಆಗಿ ಹೀಲಿಂಗ್ ಆಗಿ ಆ ಸೆಲ್ಫ್ ಕಾನ್ಫಿಡೆನ್ಸ್ ಅನ್ನೋದು ಬೇಕು. ಯಾವುದೇ ಒಂದು ವಿಚಾರದಲ್ಲಿ ನೀವು ಮುಂದುವರಿಬೇಕು ಅಂತ ಅಂದಾಗ ಒಂದು ಲೀಡರ್ಶಿಪ್ ಕ್ವಾಲಿಟಿ ನಿಮ್ಗೆ ಬೇಕು ಅಂತ ಅಂದ್ರೆ, ಲೀಡರ್ಶಿಪ್ ಅಂತ ಅಂದ್ರೆ ಏನು, ನಿಮ್ಮನ್ನ ಬೇರೆಯವರು ಫಾಲೋ ಮಾಡ್ಬೇಕು. ಸೊ ನಿಮ್ಮಲ್ಲಿ ಕಾನ್ಫಿಡೆಂಟ್ ಇಲ್ಲ ಅಂತ ಅಂದ್ರೆ ಬೇರೆಯವ್ರಿಗೆ ಆ ಒಂದು ಕಾನ್ಫಿಡೆನ್ಸ್ ಲೆವೆಲ್ ಕಾಣಲ್ಲ. ಅಂಡ್ ನಿಮ್ಮಲ್ಲಿ ಆಸೆ ಇರೋದೇನು ಅಂತಂದ್ರೆ ನಾನು ಲೀಡರ್ ಆಗ್ಬೇಕು ಅಂತ. ಸೊ ಫಸ್ಟ್ ಲೀಡರ್ ಆಗ್ಬೇಕು ಅಂತ ಅಂದ್ರೆ confidence is the main key. Okay, confidence ನೀವು ಅದನ್ನ ಸೆಲ್ಫ್ ಕಾನ್ಫಿಡೆನ್ಸ್ ಅಂತ ಹೇಳ್ತೀವಿ ಫಸ್ಟ್ ಲೆವೆಲ್ ಅಲ್ಲಿ ಅಂತಂದ್ರೆ. ಸೊ ಅದನ್ನ ನೀವು ಬೆಳೆಸ್ಕೋಬೇಕು ಅಂತ ಅನ್ನೋದು ಯೂನಿವರ್ಸ್ ಕಡೆಯಿಂದ ಬಂದಿರುವಂತಹ ಒಂದು ಏನು ಮೆಸೇಜಸ್ ಅಂತಾನೆ ಹೇಳ್ಬೋದು. Thank you. Okay, already card ಇದಾಗಿದೆ. Intuitive healing, your intuition guides you towards the deep inner healing. ನಾನು ಹೇಳ್ದೆ ಫೈವ್ ಟೆನ್ ಮಿನಿಟ್ಸ್ ಆದ್ರೂ ಆ ಒಂದು ಧ್ಯಾನದ ಧ್ಯಾನ ಮಾಡಿ ಅಥವಾ ಮೆಡಿಟೇಷನ್ ಮಾಡಿ ಅಂತ. Same card intuitions intuition healing ಅಂತ, ಇಂಟ್ಯೂಟಿವ್ ಹೀಲಿಂಗ್ ಅಂತ ಹೇಳ್ಬಿಟ್ಟು ಬಂದಿರೋದು. Reflect and listen, reflection brings insight, take a time to listen to your inner voice. ನಿಮ್ಗೆ ಯಾವುದು ಸದ್ಯದಲ್ಲಿ ಯಾವುದು ಬೇಕು ಅನ್ನೋದು, ನಿಮ್ದು ಆಸೆಗಳು ತುಂಬಾ ಇದೆ, ನಾನು ಅದನ್ನ ಮಾಡ್ಬೇಕು ಇದನ್ನ ಮಾಡ್ಬೇಕು ಅಂತ ಹೇಳ್ಬಿಟ್ಟು ಆ ತುಂಬಾನೇ ಇದೆ. ಬಟ್ ಆದ್ರೆ ಅದನ್ನ ನೀವು ಯಾವ್ದು ನಿಮ್ಗೆ ಇಂಪಾರ್ಟೆಂಟ್, ಸದ್ಯದಲ್ಲಿ ನಿಮ್ಗೆ ಯಾವ್ದು ಇಂಪಾರ್ಟೆಂಟ್ ಅಂತ ಅನ್ನೋದನ್ನ ನೀವು ಆ ಒಂದು ಪ್ರಿಫರೆನ್ಸ್ ಕೊಡ್ಬೇಕಾಗತ್ತೆ. ಓಕೆ, ಸೊ ಪ್ರಿಫರೆನ್ಸ್ ಕೊಟ್ಟ ಆಗಿದ್ದ ಮೇಲೆ ನನಗೆ ಇದು ಯಾವ ಎಷ್ಟು ಇಂಪಾರ್ಟೆಂಟ್ ಈ ಒಂದು ಆ ಆಸೆ ಅಂತ ಅನ್ನೋದು ಅಥವಾ ಗುರಿ ಅನ್ನೋದು ಅಥವಾ ಗೋಲ್ ಅನ್ನೋದು ನೀವೇನಾದ್ರೂ ಕರೀರಿ. ಸೊ ಓಕೆ, ಅದು ಎಷ್ಟು ಇಂಪಾರ್ಟೆಂಟ್ ಆಗಿರುತ್ತೆ ಅಂಡ್ ಯಾವ ರೀತಿ ನಾವು ಅದಕ್ಕೆ ಟೈಮ್ ಅನ್ನ ಕೊಡ್ಬೇಕು ಅಂತ ಅನ್ನೋದನ್ನ ಆ, ನೀವು ಮಾಡಿ ಅಂತ ಅನ್ನೋದು ಆಕ್ಚುಲಿ ಇಲ್ಲಿ ರೆಸೊನೇಟ್ ಆಗ್ತಾ ಇದೆ. ಓಕೆ, ಎಲ್ಲೋ ಸ್ವಲ್ಪ ಕನ್ಫ್ಯೂಷನ್ಸ್ ಸ್ವಲ್ಪ ಇದೆ, ಆ ರೆಸ್ಪೆಕ್ಟ್ ಸಿಗ್ತಾ ಇಲ್ಲ, ಲೀಡರ್ಶಿಪ್ ನನ್ ಹೇಳ್ದಂಗ್ ಮಾತು ಯಾರು ಕೇಳ್ತಾ ಇಲ್ಲ, ಆ ತರದಲ್ಲಿ ಒಂದ್ ಸ್ವಲ್ಪ ಇಲ್ಲಿ ಆಕ್ಚುಲಿ ಕಾರ್ಡ್ಸ್ ಅದೇ ರೀತಿನೇ ರೆಸೊನೇಟ್ ಆಗ್ತಾ ಇದೆ, ಎನರ್ಜಿಸ್ ಎಲ್ಲ ಅದೇ ಹೇಳ್ತಾ ಇದೆ. So five to ten minutes meditation ಮಾಡಿ ಡೈಲಿ. ಅಂಡ್ ನಿಮ್ಮ ಒಂದು ಇನ್ನರ್ ಸೆಲ್ಫ್ ಕೇರ್ ಅಂತ ಹೇಳ್ತೀವಿ. So the best the best inner healing ಅಂತ ಅಂದ್ರೆ ಹೋಪೋನೋಪೋನೋ ಯಾವಾಗ್ಲೂ ಕೂಡ ಸಜೆಸ್ಟ್ ಮಾಡ್ತೀನಿ, ಹೋಪೋನೋಪೋನೋ ಪ್ರೇಯರ್ ಅಂತ ಹೇಳ್ಬಿಟ್ಟು. ಸೊ ಹೋಪೋನೋಪೋನೋ ಅಂದ್ರೆ ಏನು ಅಂತ ಗೊತ್ತಿಲ್ಲ ನಮ್ಗೆ, ಇದು ಹೊಸದಾಗಿ ಕೇಳ್ತಾ ಇದೀವಿ, ಈ ಒಂದು ವರ್ಡ್ ಹೊಸದಾಗಿ ಕೇಳ್ತಿದೀವಿ ಅಂತ ಅಂದ್ರೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ನಾನು ಅದ್ರದ್ದು ಡೀಟೇಲ್ ಆಗಿ ಒಂದು ವಿಡಿಯೋ ಮಾಡಿದೀನಿ. ಸೊ ಆ ವಿಡಿಯೋನ ನೀವು ನೋಡಿ ಆ ಒಂದು ಆ ಪ್ರೇಯರ್ ಅನ್ನ ನೀವು ಅಳವಡಿಸ್ಕೋಬಹುದು. ಓಕೆ, ಅಂಡ್ ನಾನು ಹೇಳಿದೆ ಒಂದು ಮೆಸೇಜಸ್ ಇದೆ ನಿಮ್ಗೆ, ಸ್ಪೆಷಲ್ ಮೆಸೇಜಸ್ ಏನು ಅಂತ ಅಂದ್ರೆ, ನಿಮ್ಗೆ ಈ ಒಂದು ರೀಡಿಂಗ್ ಇಷ್ಟ ಆಗಿದೆ, ನಿಮ್ಮ ಒಂದು ಡೇಟ್ ಆಫ್ ಬರ್ತ್ ಅಲ್ಲಿ ಆ, ಏನೇನೆಲ್ಲ ಕ್ವಾಲಿಟೀಸ್ ಇದೆ ಅಂತ ಆಲ್ಮೋಸ್ಟ್ ನಾನು ಹೇಳಿದ್ದೀನಿ. ಸೊ ಅದನ್ನ ಇನ್ನೂ ಕೂಡ ಡೀಪ್ ಆಗಿ ತಿಳ್ಕೊಬೇಕು, ನಂಬರ್ಸ್ ಗಳ ಬಗ್ಗೆ ಅಂಡ್ ನಿಮ್ಮ ಡೇಟ್ ಆಫ್ ಬರ್ತ್ ಬಗ್ಗೆ ಏನ್ ಹೇಳುತ್ತೆ, ನಿಮ್ಮ ಒಂದು ಕೋರ್ ಲೆವೆಲ್ ಅಲ್ಲಿ ಆ ಯಾವ್ದಕ್ಕೋಸ್ಕರ ಬಾರ್ನ್ ಆಗಿದ್ದೀರಾ ಅಂದ್ರೆ ಪರ್ಪಸ್ ಆಫ್ ಲೈಫ್ ಅಂತ ಹೇಳ್ತೀವಲ್ಲ, ಅದನ್ನೆಲ್ಲ ತಿಳ್ಕೊಬೇಕು ಅಂತ ಅಂದ್ರೆ ಸಂಖ್ಯಾಶಾಸ್ತ್ರದ್ದು ತುಂಬಾನೇ ಇಂಪಾರ್ಟೆಂಟ್ ಇರುತ್ತೆ. ಸೊ ಸಂಖ್ಯಾಶಾಸ್ತ್ರದ ಒಂದು ಫ್ರೀ ವೆಬಿನಾರ್ ಅನ್ನ ನಾನು ಆ ಶನಿವಾರ ಇಪ್ಪತ್ತೆರಡನೇ ತಾರೀಕು ಹತ್ತು ಗಂಟೆಗೆ ನಾನು ಕಂಡಕ್ಟ್ ಮಾಡ್ತಾ ಇದ್ದೀನಿ. ಓಕೆ, ಸೊ ಬೆಳಗ್ಗೆ ಹತ್ತು ಗಂಟೆಗಿರುತ್ತೆ ಶನಿವಾರ. ಎಲ್ಲರಿಗೂ ಕೂಡ ಇದು ಫ್ರೀ ಆಗಿರುತ್ತೆ, ಯಾರು ಬೇಕಾದ್ರೂ ಕೂಡ ಜಾಯಿನ್ ಆಗ್ಬೋದು. ಅಂಡ್ ಆ ಒಂದು ಕ್ಲಾಸ್ ಅಲ್ಲಿ, ಆ ಒಂದು ಫ್ರೀ ವೆಬಿನಾರ್ ಅಲ್ಲಿ ನಿಮಗೆ ಕಂಪ್ಲೀಟ್ ಆಗಿ numerology ಅಂದ್ರೆ ಏನು, ನಿಮ್ಮ ಒಂದು ಡೇಟ್ ಆಫ್ ಬರ್ತ್ ಅಲ್ಲಿ ಏನೆಲ್ಲ ಸೀಕ್ರೆಟ್ಸ್ ಇದೆ, ಓಕೆ, ಬೇಸಿಕ್ ನಂಬರ್ ಅಂದ್ರೆ ಏನು, ಡೆಸ್ಟಿನಿ ನಂಬರ್ ಅಂದ್ರೆ ಏನು, ಅಂಡ್ ಅದನ್ನ ಎಲ್ಲದನ್ನು ಕೂಡ ಇನ್ನೂ ಕೂಡ ಕ್ವಾಲಿಟೀಸ್ ಅಂದ್ರೆ ಏನಿರುತ್ತೆ, ಯಾವ ರೀತಿ ಡೇಟ್ ಆಫ್ ಬರ್ತ್ ಅನ್ನ ಕ್ಯಾಲ್ಕುಲೇಟ್ ಮಾಡ್ಬೇಕು ಅಂತ ಅನ್ನೋದು ಆ, ಈ ಒಂದು ವೆಬಿನಾರ್ ಆಗಿರುತ್ತೆ. ಸೊ ಯಾರ್ದೆಲ್ಲ ಆ, ಈ ಒಂದು ಡೇಟ್ ಆಫ್ ಬರ್ತ್ ಅಲ್ಲಿ ಹುಟ್ಟಿರ್ತೀರ ಅವ್ರಿಗೂ ಕೂಡ ಶೇರ್ ಮಾಡಿ. ಓಕೆ, ಈ ನಂಬರ್ ಏನಾದ್ರು ಡೇಟ್ ಆಫ್ ಬರ್ತ್ ಅಲ್ಲಿ ಒನ್ ಸೀರೀಸ್ ಅಲ್ಲಿ ಯಾರಾದ್ರೂ ಹುಟ್ಟಿದ್ರೆ ಅಂತಂದ್ರೆ ಅವ್ರಿಗೂ ಕೂಡ ಶೇರ್ ಮಾಡಿ. ಅಂಡ್ ಯಾರೆಲ್ಲ ಸಂಖ್ಯಾಶಾಸ್ತ್ರದ್ದು ಕಲಿಬೇಕು ಅಂದ್ರೆ ಅದ್ರ ಬಗ್ಗೆ ತಿಳ್ಕೊಬೇಕು ಅಂತ ಆಸೆ ಇರುತ್ತೋ ಅವ್ರಿಗೂ ಕೂಡ ಶೇರ್ ಮಾಡಿ. ಅಂಡ್ ಮಿಸ್ ಮಾಡ್ಬೇಡಿ. ಕೊನೆಯದಾಗಿ ಹೇಳ್ತಾ ಇದ್ದೀನಿ, ಆ ಶನಿವಾರ ಆ ಇಪ್ಪತ್ತೆರಡನೇ ತಾರೀಕು ಹತ್ತು ಗಂಟೆಗೆ ಫ್ರೀ ವೆಬಿನಾರ್ ಇರುತ್ತೆ, ಎಲ್ಲರೂ ಕೂಡ ಜಾಯಿನ್ ಆಗಿ ಇನ್ನೂ ಕೂಡ ಒಂದು ನಂಬರ್ಸ್ ಅಲ್ಲಿರುವಂತಹ ಸೀಕ್ರೆಟ್ ಅನ್ನ ತಿಳ್ಕೊಳ್ಳೋಣ ಆ ಒಂದು ಫ್ರೀ ವೆಬಿನಾರ್ ಅಲ್ಲಿ. Thank you so much. ಈ ಒಂದು ರೀಡಿಂಗ್ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಹೇಳ್ಬಿಟ್ಟು ಭಾವಿಸಿದ್ದೀನಿ. ಮುಂದಿನ ರೀಡಿಂಗ್ ಅಲ್ಲಿ ಮತ್ತೊಂದು ಆ ರೀಡಿಂಗ್ ಅನ್ನ ತಗೊಂಡ್ ಬರ್ತೀನಿ. ಅಲ್ಲಿ ತನಕ ಧನ್ಯವಾದಗಳು.